ಮುಸಲ್ಮಾನರಿಗೆ ಎಷ್ಟು ಕೊಟ್ಟಿದ್ದೀರಿ ಅಂದ್ರೆ ನಾನು ಮೂರು ಪರ್ಸೆಂಟ್ ಒಂದು ಪರ್ಸೆಂಟ್ ಕೊಟ್ಟಿಲ್ಲ ರೀ, ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತ ಹೇಳ್ತಾರಲ್ಲ, ನಾಚಿಕೆಗೆಟ್ಟಿದ್ದ ಮುಖ್ಯಮಂತ್ರಿ. ಇಂಥ ನಾಚಿಕೆಗೆಡಿನ ಸರ್ಕಾರವನ್ನ ಆಯ್ಕೆ ಮಾಡಿ ಅಧಿಕಾರ ಕೊಟ್ಟು ಕೂರಿಸಿರೋದಕ್ಕೆ ತಲೆ ತಗ್ಗಿಸಬೇಕಾಗಿರೋದು ಅವರಲ್ಲ, ಓಟಿನ ಮಹತ್ವವೇ ಗೊತ್ತಿಲ್ಲದೆ ಇಂಥ ಅವಿವೇಕಿ ಅಯೋಗ್ಯರಿಗೆ ಓಟನ್ನು ಹಾಕಿ ಅಧಿಕಾರಕ್ಕೆ ತಂದ್ಕೊಟ್ಟಿದ್ದೀವಲ್ಲ, ನಾವುಗಳು ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗಿದೆ. ಸಂವಿಧಾನ ಬರದ ನಾನೆಂದನು, ಸಂತಸದಿ ಬದುಕಲಾರಿರೆಂದನೋ. ನಾನು ಸಂವಿಧಾನ ಬರದ ನಾನೆಂದನೋ, ಸಂತಸದಿ ಬದುಕಲಾರಿರೆಂದನೋ. ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕು ಅಂದ್ರೆ ಸಂವಿಧಾನ ಸುಟ್ಟು ಬಿಡುವೆನೆಂದನು. ಆ ಎರಡು ವರ್ಷಗಳಿಂದ ನಂಬಿಕೆ ದ್ರೋಹಿಗಳಾಗಿದ್ದೀರಲ್ಲ ಮುಖ್ಯಮಂತ್ರಿಗಳೇ, ಕಳೆದ ಎರಡು ವರ್ಷಗಳಿಂದ ನೀವು ಕೊಟ್ಟಂತ ಮಾತಿನ ಬಗ್ಗೆ ಪ್ರಜ್ಞೆಯೇ ಇಲ್ವಲ್ಲ ನಿಮಗೆ ಮುಖ್ಯಮಂತ್ರಿಗಳೇ. ಆದ್ರೆ ಈ ನಯವಂಚಕರು, ಈ ಮೋಸಗಾರರು ಕೋಮುವಾದವನ್ನ ನಾವು ತಡಿತೀವಿ ಅಂತಾರೆ. ಕೋಮುವಾದಿಗಳ ಕಾಲಿಗೆ ಬಿದ್ದು ಶರಣ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಅಂತಾರೆ. ಆ ಸುಳ್ಳುಗಾರರ ಮನೆಗೆ ಹೋಗಿ ಇಸ್ಪೀಟ್ ಆಡ್ಕೊಂಡು ಯಾರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಅವರು ನಮ್ಮನ್ನ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಯಾರಿಗಾಗಿ ನಮ್ಮ ತನು ಮನ ಧನ ಜೀವನ ಜೀವ ಎಲ್ಲವನ್ನೂ ಕೊಟ್ಟು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಆ ಸಮುದಾಯಗಳೇ ನಮ್ಮನ್ನು ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾದ ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ರಾಜ್ಯ ಗೌರವಾನ್ವಿತ ನಾಯಕರೇ, ಮಂಗಳೂರು ಮತ್ತು ಉಡುಪಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ಒಡನಾಡಿ ಮಿತ್ರರೇ, ಸಹೋದರಿಯರೇ ಮತ್ತು ಈ ದಕ್ಷಿಣ ಕನ್ನಡಕ್ಕೆ ತಮ್ಮ ನಗುಮುಖದಿಂದ ಬಹಳ ಪ್ರೀತಿಯಿಂದ ನಮ್ಮನ್ನು ಆಹ್ವಾನ ಮಾಡಿಕೊಂಡಂತಹ ಪೊಲೀಸ್ ಇಲಾಖೆಯವರಿಗೂ ಕೂಡ ಸೇರಿಸಿ ಎಲ್ರಿಗೂ ಜೈ ಭೀಮ್ ವಂದನೆಗಳನ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಬ್ರು ಪ್ರಮುಖವಾದಂತಹ ಒಬ್ಬ ವ್ಯಕ್ತಿಗೆ ನಾನು ಧನ್ಯವಾದನ ಅರ್ಪಿಸಬೇಕು. ಒಂದು ಆಟ ಶುರುವಾಗುವಾಗ ಅದರ ಗೆಲುವು ಮತ್ತು ಸೋಲು ನಿರ್ಧಾರ ಆಗೋದು ಆಟ ಮುಗಿದ ನಂತರ, ಹೌದಲ್ವಾ? ಯಾವುದೇ ಒಂದು ಆಟದ ಸೋಲು ಮತ್ತು ಗೆಲುವು ನಿರ್ಧಾರ ಆಗೋದು ಆಟ ಮುಗಿದ ನಂತರ. ನಮ್ಮ ಆಟ ಇನ್ನೂ ಪ್ರಾರಂಭನೇ ಆಗ್ಲಿಲ್ಲ, ಆಗಲೇ ನಮಗೆ ಗೆಲುವನ್ನು ತಂದುಕೊಟ್ಟಂತಹ ಉಡುಪಿಯ ಮಾನ್ಯ ಎಸ್ ಪಿ ಸಾಹೇಬರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ಜಾಥಾದ ಉದ್ದೇಶ ಸರ್ಕಾರಕ್ಕೆ ಇದೇ ಡಿಸೆಂಬರ್ ಹದಿನಾರನೇ ತಾರೀಕು ಬೆಳಗಾವಿನಲ್ಲಿ ತಲುಪಬೇಕಿತ್ತು. ಏನು ನಮ್ಮ ಜಾಥಾದ ಉದ್ದೇಶ ಅಂತ. ಆದ್ರೆ ನಮ್ಮ ಜಾಥಾ ಪ್ರಾರಂಭ ಆಗೋದಕ್ಕೆ ಮುಂಚೆನೆ ನಮ್ಮ ಜಾಥಾವನ್ನ ತಡೆಯುವಂತಹ ಪ್ರಯತ್ನವನ್ನ ಮಾಡಿ ಮಾಧ್ಯಮಗಳ ಮೂಲಕ ಸರ್ಕಾರದ ಗಮನವನ್ನ ಸೆಳೆದಂತಹ ಮಾನ್ಯ ಎಸ್ ಪಿ ಸಾಹೇಬರಿಗೆ ವೈಯಕ್ತಿಕವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾಗೆ ಗೌರವಾನ್ವಿತ ಎಸ್ ಪಿ ಅವರ ಬಗ್ಗೆ ಡಿಜಿ ಅಂಡ್ ಐಜಿಪಿ ಅವರು ಅದೇನು ಸ್ವಲ್ಪ ವಿಚಾರಣೆ ಮಾಡ್ತೀವಿ ಅಂತ ಕೂಡ ನಮ್ಗೆ ಈಗಾಗಲೇ ತಿಳಿಸಿರೋದ್ರಿಂದ ಆ ವಿಚಾರಣೆಯನ್ನು ಕೂಡ ಬಹಳ ಸಂತೋಷದಿಂದ ಎದುರಿಸಬೇಕು ಅಂತ ಮಾನ್ಯ ಎಸ್ ಪಿ ಅವರ ಮ- ಗಮನಕ್ಕೆ ಈ ಸಂದರ್ಭದಲ್ಲಿ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಮಂಗಳೂರು ಮತ್ತೆ ಈ ಮುಂದುವರೆದಂತ ಪೊಲೀಸ್ನವರಿಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ಮಾಡ್ತೀನಿ ಬಹಳ ಪ್ರೀತಿಯಿಂದ. ತಾವು ಬಹುಶಃ ಸ್ವಲ್ಪ ಕನ್ಫ್ಯೂಸ್ ಆಗಿರ್ಬೋದು, ಇದು ಒಂದು ಪ್ರತಿಭಟನಾ ಜಾಥಾ ಅಂತ. ಇದು ಪ್ರತಿಭಟನೆ ಅಲ್ಲ. ಈ ಜಾಥಾ ಇದೆಯಲ್ಲ, ಇದು ಯಾರ ವಿರುದ್ಧವೋ ರಸ್ತೆಯಲ್ಲಿ ಧಿಕ್ಕಾರ ಕೂಗುವಂತಹ ಪ್ರತಿಭಟನೆ ಅಲ್ಲ. ಮೊದಲು ದಯಮಾಡಿ ಪೊಲೀಸ್ನವರಿಗೆ ಇದು ಅರ್ಥ ಆಗ್ಬೇಕಾಗಿದೆ, ಕನ್ಫ್ಯೂಸ್ ಆಗಿದ್ದೀರಿ. ಇದು ಉಗ್ರವಾದ ಹೋರಾಟವೂ ಅಲ್ಲ. ಈ ಜಾಥಾ ಅರಿವಿನ ಜಾಥಾ, ಪ್ರಜ್ಞೆಯ ಜಾಥಾ, ಈ ನಾಡಿಗೆ ವಿಷಯವನ್ನ ಅರಿಕೆ ಮಾಡಿಕೊಳ್ಳುವಂತಹ ಜಾಥಾ. ನಾವು ಎಲ್ಲಿ ಎಡವಿದ್ವಿ, ಎಲ್ಲಿ ಎದ್ದೇಳಬೇಕಿತ್ತು, ಎಲ್ಲಿ ಬಿದ್ವಿ, ಯಾರು ನಮಗೆ ಮೋಸ ಮಾಡಿದ್ರು, ಯಾರು ನಂಬಿಕೆ ದ್ರೋಹಿಗಳು, ಯಾರ ಮಾತನ್ನ ಕೇಳಿ ನಾವು ಹಾಳುಬಾವಿಗೆ ಬಿದ್ದಿದ್ದೀವಿ, ಮತ್ತೆ ಹೇಗೆ ಎದ್ದು ನಿಂತಬೇಕು, ನಮ್ಮ ಹಕ್ಕುಗಳೇನು, ನಮ್ಮ ಅಧಿಕಾರಗಳೇನು ಅಂತ ಇಡೀ ರಾಜ್ಯದ ಜನತೆಗೆ ತಿಳುವಳಿಕೆ ನೀಡುತ್ತಾ ಕೊನೆಗೆ ಸರ್ಕಾರಕ್ಕೆ ಹೋಗಿ ಕಳೆದ ಎರಡು ವರ್ಷಗಳಿಂದ ವಚನ ಭ್ರಷ್ಟರಾಗಿದ್ದೀರಲ್ಲ ಅಸಹಾಯಕ ಮುಖ್ಯಮಂತ್ರಿಗಳೇ, ಕಳೆದ ಎರಡು ವರ್ಷಗಳ ಸರಿಸುಮಾರು ಎರಡು ವರ್ಷ ಆಗ್ತಾ ಬರ್ತಾ ಇದೆ, ಆ ಎರಡು ವರ್ಷಗಳಿಂದ ನಂಬಿಕೆ ದ್ರೋಹಿಗಳಾಗಿದ್ದೀರಲ್ಲ ಮುಖ್ಯಮಂತ್ರಿಗಳೇ, ಕಳೆದ ಎರಡು ವರ್ಷಗಳಿಂದ ನೀವು ಕೊಟ್ಟಂತ ಮಾತಿನ ಬಗ್ಗೆ ಪ್ರಜ್ಞೆಯೇ ಇಲ್ವಲ್ಲ ನಿಮಗೆ ಮುಖ್ಯಮಂತ್ರಿಗಳೇ, ಕಳೆದ ಎರಡು ವರ್ಷಗಳಿಂದ ದಲಿತರ ಅಭಿವೃದ್ಧಿಗೋಸ್ಕರ ನೀವು ಏನ್ ಯೋಜನೆಗಳನ್ನ ಘೋಷಣೆ ಮಾಡಿದ್ರಲ್ಲ ಅದ್ಯಾವುದನ್ನು ಸಾಕಾರ ಮಾಡ್ಲಿಲ್ವಲ್ಲ ವಚನಭ್ರಷ್ಟ ಮುಖ್ಯಮಂತ್ರಿಗಳೇ, ತೊಂಬತ್ತೆರಡು ಪರ್ಸೆಂಟ್ ಮುಸಲ್ಮಾನರ ಓಟನ್ನು ತಗೊಂಡು ಇವತ್ತು ಅವರು ಹಕ್ಕಿಗಾಗಿ ಧ್ವನಿ ತೆಗೆದುಕೊಂಡ್ರೆ ಪೊಲೀಸ್ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಹತ್ತಿಕ್ಕಕ್ಕೆ ಹೊರಟಿದ್ದೀರಲ್ಲ ನಾಚಿಕೆಗೇಡಿನ ಮುಖ್ಯಮಂತ್ರಿಗಳೇ ಅಂತ ಬೆಳಗಾವಿನಲ್ಲಿ ಕೇಳೋದಕ್ಕೆ ಹೊರಟಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ನಮ್ಮನ್ನ ತಡೆದ್ರೆ ಪೊಲೀಸರ ಬಗ್ಗೆ ಸತ್ಯವಾಗಿ ಹೇಳ್ತೀನಿ, ಪ್ರಮಾಣವಾಗು ನಿಮ್ಮ ಬಗ್ಗೆ ಅನ್ಯತಾ ನಾವು ಭಾವಿಸೋದಿಲ್ಲ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ, ನಿಮ್ಮ ವಿರುದ್ಧ ನಾವು ನಿಲ್ಲಲ್ಲ. ಕಾರಣ ಇಷ್ಟೇ, ಯಾವ ದಲಿತ ಸಮುದಾಯ ಅರವತ್ತ ಏಳು ಪರ್ಸೆಂಟ್ಗಳನ್ನ ಕೊಟ್ಟು ಈ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಯಾವ ಒಂದು ಮುಸಲ್ಮಾನ ಸಮುದಾಯ ತೊಂಬತ್ತೆರಡು ಪರ್ಸೆಂಟ್ ಓಟ್ಗಳನ್ನ ಕೊಟ್ಟು ಈ ಒಂದು ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಆ ಬಲದಿಂದ ದಲಿತ ಮತ್ತು ಮುಸಲ್ಮಾನ ಹಿಂದುಳಿದ ವರ್ಗಗಳ ಓಟಿನ ಬಲದಿಂದ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ನಾನು ಈ ಸಮುದಾಯಗಳ ಪರವಾಗಿದ್ದೀನಿ ಅಂತ ಗಟ್ಟಿಯಾಗಿ ಎದೆ ತಟ್ಟಿ ಈ ವ್ಯವಸ್ಥೆಗೆ ಹೇಳಿದ್ದಿದ್ರೆ ನಮ್ಮನ್ನ ಇವತ್ತು ಯಾರೂ ತಡೀತಿರ್ಲಿಲ್ಲ. ಆದ್ರೆ ಈ ನಯವಂಚಕರು, ಈ ಮೋಸಗಾರರು ಕೋಮುವಾದವನ್ನ ನಾವು ತಡಿತೀವಿ ಅಂತಾರೆ, ಕೋಮುವಾದಿಗಳ ಕಾಲಿಗೆ ಬಿದ್ದು ಶರಣಾಗ್ತಾರೆ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಅಂತಾರೆ, ಆ ಸುಳ್ಳುಗಾರರ ಮನೆಗೆ ಹೋಗಿ ಇಸ್ಪೀಟ್ ಆಡ್ಕೊಂಡು ಕೂತ್ಕೊಳ್ತಾರೆ.
ಇಂಥ ನಾಚಿಕೆಗೇಡಿನ ಸರ್ಕಾರವನ್ನ ಆಯ್ಕೆ ಮಾಡಿ ಅಧಿಕಾರ ಕೊಟ್ಟು ಕೂರಿಸಿರೋದಕ್ಕೆ ತಲೆ ತಗ್ಗಿಸಬೇಕಾಗಿರೋದು ಅವರಲ್ಲ. ಓಟಿನ ಮಹತ್ವವೇ ಗೊತ್ತಿಲ್ಲದೆ ಇಂಥ ಅವಿವೇಕಿ ಅಯೋಗ್ಯರಿಗೆ ಓಟನ್ನು ಹಾಕಿ ಅಧಿಕಾರಕ್ಕೆ ತಂದ್ಕೊಟ್ಟಿದ್ದೀವಲ್ಲ, ನಾವುಗಳು ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗಿದೆ. ನಾವು ನಮಗೆ ಶೇಮ್ ಮಾಡ್ಕೋಬೇಕಾಗಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇಲ್ಲಿಯವರೆಗೂ ಒಂದು ರಾಜಪ್ರಭುತ್ವವನ್ನ ಆಡಳಿತ ಮಾಡ್ತಾ ಇರುವಂತಹ ರಾಜ ರಾಣಿಯ ಗರ್ಭದಲ್ಲಿ ಹುಟ್ಟಿ ಬರ್ತಾ ಇದ್ದ. ಈಗ ನಾನು ಈ ದೇಶದ ಸಮಸ್ತರಿಗೂ, ಎಲ್ಲ ವಿದ್ಯಾವಂತರಿಗೂ, ಹದಿನೆಂಟು ವರ್ಷ ಮೀರಿದಂತಹ ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಾಡನ್ನಾಳುವ ರಾಜ ರಾಣಿಯ ಗರ್ಭದಲ್ಲಿ ಹುಟ್ಟಿ ಬರೋದಿಲ್ಲ, ನಿಮ್ಮ ಮತಪಟ್ಟಿಗೆಗಳಲ್ಲಿ ಹುಟ್ಟಿ ಬರ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಆದ್ರೆ ಇವತ್ತಿನ ರಾಜಕಾರಣಿಗಳು ರಾಜಪ್ರಭುತ್ವ ಆಡಳಿತ ಮಾಡೋರು ಎಲ್ಲೂ ಹುಟ್ಟು ಬರ್ತಾ ಇದ್ದಾರೆ? ಅವರು ಹಂಚುವ ಹೆಂಡದ ಬಾಟಲಿಗಳಲ್ಲಿ, ಅವರು ಮಹಿಳಾ ಸಂಘಗಳಿಗೆ ನೀಡುವಂತಹ ಸುತ್ತು ನಿಧಿಗಳಲ್ಲಿ, ಅವರು ಯುವ ಸಂಘಟನೆಗಳಿಗೆ ನೀಡುವಂತಹ ಕ್ರಿಕೆಟ್ ಸೆಟ್ಗಳಲ್ಲಿ, ಅವರು ಅಣ್ಣಮ್ಮನ ದೇವಸ್ಥಾನ, ರಾಜ್ಯೋತ್ಸವ, ಗಣಪತಿ ಉತ್ಸವಕ್ಕೆ ಕೊಡಿಸುವಂತಹ ಆರ್ಕೆಸ್ಟ್ರಾಗಳಲ್ಲಿ ರಾಜಕಾರಣಿಗಳು ಹುಟ್ಟು ಬರ್ತಾ ಇದ್ದಾರೆ. ಹೌದಾ? ಹಂಗಾಗಿ ಇವತ್ತು ನಾವು ಅವ್ರನ್ನ ನ್ಯಾಯ ಕೊಡಿ ಅಂತ ಕೇಳಕ್ಕಾಗಲ್ಲ, ಹಕ್ಕು ಅಧಿಕಾರ ಕೊಡಿ ಅಂತ ಕೇಳಕ್ಕಾಗಲ್ಲ. ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿ ಎರಚಿ ಅದರಿಂದ ಆಡಳಿತಕ್ಕೆ ಬಂದಂತವ್ರು ಸಮಾಜದ ಕಡೆ ನೋಡ್ತಾರೆ ಅಂತಂದ್ರೆ ನೋಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಮಾತನ್ನ ಎರಡು ಸಾಲಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ ಹಾಡಲ್ಲಿ. ಸಂವಿಧಾನ ಬರದ ನಾನೆಂದನು, ಸಂತಸದಿ ಬದುಕಲಾರಿರೆಂದನೋ. ನಾನು ಸಂವಿಧಾನ ಬರದ ನಾನೆಂದನೋ, ಸಂತಸದಿ ಬದುಕಲಾರಿರೆಂದನೋ. ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕು ಅಂದ್ರೆ ಸಂವಿಧಾನ ಸುಟ್ಟು ಬಿಡುವೆನೆಂದನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಈ ದೇಶದ ಸಂವಿಧಾನವನ್ನ ಈ ದೇಶಕ್ಕೆ ಅರ್ಪಣೆ ಮಾಡಿ ಹೊರಗಡೆ ಬಂದಾಗ ಪತ್ರಕರ್ತರು ಕೇಳ್ತಾರೆ, ಸಂವಿಧಾನವನ್ನ ರಚನೆ ಮಾಡಿ ಬಾಬಾ ಸಾಹೇಬ್ರೆ ದೇಶಕ್ಕೆ ಅರ್ಪಣೆ ಮಾಡಿದ್ದೀರಿ, ಇನ್ನು ನಿಮ್ಮ ಕನಸು ಈಡೇರುತ್ತೆ, ಈ ನಾಡಿನ ಶೋಷಿತ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು ಒಂದಿಷ್ಟು ಹಕ್ಕು ಅಧಿಕಾರಗಳನ್ನ ಪಡಿತಾವಲ್ವಾ ಅಂತ ಕೇಳುವಾಗ ಒಂದು ಮಾತನ್ನು ಹೇಳ್ತಾರೆ, ಸಂವಿಧಾನವನ್ನ ನಾನು ಕೊಟ್ಟಿದ್ದು ನಿಜ, ಆದ್ರೆ ಅದನ್ನ ಜಾರಿಗೊಳಿಸಬೇಕಾಗಿರುವಂತಹ ಜಾಗದಲ್ಲಿ ಸಂವಿಧಾನದ ವಿರೋಧಿಗಳಿದ್ದಾರೆ, ಸಂವಿಧಾನದ ಆಶಯದ ಪರವಾಗಿರೋರಿಲ್ಲ. ಆ ಸಂವಿಧಾನದ ವಿರೋಧಿಗಳು ನನ್ನ ಸಂವಿಧಾನದ ಸಮಾನತವಾದವನ್ನ, ನನ್ನ ಸಂವಿಧಾನದ ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವಂಥ ವಾದವನ್ನ ಜಾರಿಗೊಳಿಸ್ತಾರೆ ಅನ್ನುವಂತಹ ವಿಚಾರದ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಅನುಮಾನ ಇದೆ.
ಯಾರು ನನ್ನನ್ನ ಅರ್ಥ ಮಾಡ್ಕೋಬೇಕಿತ್ತು ಅವರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾರು ನನ್ನ ವಿರೋಧಿಗಳಿದ್ದಾರೆ ಅವರು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ಸಂವಿಧಾನದ ಆಶಯಗಳನ್ನ ಜಾರಿ ತರ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ನನಗೆ ಸರಿಯಾದ ಭರವಸೆ ಇಲ್ಲ. ಒಂದು ವೇಳೆ ನಾನು ಯಾವ ಸಮಾನತಾವಾದದ ಉದ್ದೇಶದಿಂದ, ಯಾವ ಭ್ರಾತೃತ್ವದ ಉದ್ದೇಶದಿಂದ, ಯಾವ ಸಮಬಾಳು ಸಮಪಾಲು ಅನ್ನುವ ಒಂದು ಉದ್ದೇಶದಿಂದ ಈ ಸಂವಿಧಾನವನ್ನ ಜಾರಿಗೆ ತಂದಿದ್ದೀನಿ, ಆ ಆಶಯಗಳು ಈಡೇರದೆ ಹೋದ್ರೆ ಆ ಸಂವಿಧಾನವನ್ನು ಸುಡೋದ್ರಲ್ಲಿ ನಾನೇ ಮೊದಲಿಗ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಈಗ ನಾವು ಎಸ್ ಡಿ ಪಿ ಹೇಳ್ತಾ ಇದ್ದೀವಿ, ಈ ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಯಾರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ ಅವರು ನಮ್ಮನ್ನು ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಯಾರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅವರು ನಮ್ಮನ್ನ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಯಾರಿಗಾಗಿ ನಮ್ಮ ತನು ಮನ ಧನ ಜೀವನ ಜೀವ ಎಲ್ಲವನ್ನೂ ಕೊಟ್ಟು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಆ ಸಮುದಾಯಗಳೇ ನಮ್ಮನ್ನು ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ. ಇವತ್ತು ನಾವು ಕೇಳ್ಕೊಂಡು ಬಂದಿದ್ದೇನು, ವಿಧಾನಸೌಧವನ್ನ ಭಾಸ್ಕರ್ ಪ್ರಸಾದ್ ಹೆಸರಿಗೆ ಬರ್ಕೊಟ್ಬಿಡಿ, ಅಥವಾ ಸುವರ್ಣಸೌಧವನ್ನ ನಮ್ಮ ಅಧ್ಯಕ್ಷರು ಮ- ಅಬ್ದುಲ್ ಮಾಜಿದ್ ಅವರ ಹೆಸರಿಗೆ ಬರ್ಕೊಟ್ಬಿಡಿ ಅಂತ ಕೇಳ್ಕೊಂಡು ಬರಲಿಲ್ಲ. ಈ ಸಮುದಾಯದ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಬಿಜೆಪಿಯವರು ಮುಟ್ಗೋಲ್ ಹಾಕಿದ್ರು, ಕೋರ್ಟ್ ಅದಕ್ಕೆ ತಡೆ ನೀಡ್ತು. ಆದ್ರೆ ತಾಂತ್ರಿಕವಾಗಿ ಅದಿನ್ನೂ ರಿಸ್ಟೋರ್ ಆಗಲಿಲ್ಲ ಈ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಇರುವಾಗ ಮುಸಲ್ಮಾನ ಸಮುದಾಯಕ್ಕೆ ಸಿಗದಿದ್ದಂತಹ ವಿದ್ಯಾಭ್ಯಾಸದ ಹಕ್ಕು, ಉದ್ಯೋಗದ ಹಕ್ಕು, ಕನಿಷ್ಠ ಮುನ್ನೂರಿಂದ ನಾನೂರು ಮೆಡಿಕಲ್ ಸೀಟ್ಗಳು ನಮ್ಮ ಸಮುದಾಯದ ಮುಸಲ್ಮಾನ ಸಮುದಾಯದ ಮಕ್ಕಳಿಗೆ ಸಿಗ್ತಾ ಇತ್ತು. ಪ್ರತಿ ವರ್ಷ ಸುಮಾರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಎಂಜಿನಿಯರಿಂಗ್ ಸೀಟ್ಗಳು ನಮ್ಮ ಸಮುದಾಯದ ಮಕ್ಕಳಿಗೆ ಸಿಗ್ತಾ ಇತ್ತು. ಆದ್ರೆ ಈ ನಾಲ್ಕು ಪರ್ಸೆಂಟ್ ಯಾವಾಗ ರದ್ದಾಯ್ತು, ಅದ್ಯಾವುದು ಸಿಗ್ತಾ ಇಲ್ಲ. ಅದು ಬೇಕು ವಾಪಸ್. ಮತ್ತೆ ಅಷ್ಟು ಮಾತ್ರ ಅಲ್ಲ, ಅದನ್ನ ಎಂಟು ಪರ್ಸೆಂಟ್ ಹೆಚ್ಚು ಮಾಡಬೇಕು. ಯಾಕೆಂದ್ರೆ ಮುಸಲ್ಮಾನ ಸಮುದಾಯದ ಪಾಪ್ಯುಲೇಷನ್ ಕರ್ನಾಟಕದಲ್ಲಿ ಹದಿನೇಳು ಪರ್ಸೆಂಟ್ ಈಗೇನು ಕಾಂತರಾಜ್ ಆಯೋಗದ ವರದಿಯನ್ನ ಬಿಡುಗಡೆ ಮಾಡಿದ್ರೆ ಮುಸಲ್ಮಾನರ ಪಾಪ್ಯುಲೇಷನ್ ಈ ರಾಜ್ಯದ ಬಹುದೊಡ್ಡ ಎರಡನೇ ಸ್ಥಾನದ ಪಾಪ್ಯುಲೇಷನ್. ಇಂಥವರಿಗೆ ಕನಿಷ್ಠ ಹತ್ತು ಸಾವಿರ ಕೋಟಿ ರೂಪಾಯಿನಾದ್ರೂ ಕೊಡ್ರಿ. ಇಪ್ಪತ್ತ ಮೂರು ಪರ್ಸೆಂಟ್ ಇರುವಂತಹ ದಲಿತ ಸಮುದಾಯಕ್ಕೆ ಮೂವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಡ್ತಾ ಇದ್ದೀರಿ. ನಿಮ್ಮ ಬಡ್ಜೆಟ್ ನ ಗಾತ್ರ ಮೂರು ಲಕ್ಷದ ಹದಿನೇಳು ಸಾವಿರ ಕೋಟಿ. ಹದಿನೇಳು ಪರ್ಸೆಂಟ್ ಇರುವಂತಹ ಮುಸಲ್ಮಾನರಿಗೆ ಕೇವಲ ಹತ್ತು ಸಾವಿರ ಕೋಟಿ ಕೊಡಿ. ಎರಡು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರಿಗೆ ನೀವು ಐದು ಪರ್ಸೆಂಟ್ ಐನೂರು ಕೋಟಿ ರೂಪಾಯಿನ ಕೊಡ್ತಾ ಇದ್ದೀರಿ ಪ್ರತಿ ವರ್ಷ. ಮುಸಲ್ಮಾನರಿಗೆ ಎಷ್ಟು ಕೊಟ್ಟಿದ್ದೀರಿ ಅಂದ್ರೆ ನಾನು ಮೂರು ಪರ್ಸೆಂಟ್ ಒಂದು ಪರ್ಸೆಂಟ್ ಕೊಟ್ಟಿಲ್ಲ ರೀ, ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತ ಹೇಳ್ತಾರಲ್ಲ, ನಾಚಿಕೆಗೆಟ್ಟಿದ್ದ ಮುಖ್ಯಮಂತ್ರಿಗಳು. ಇಂಥವರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ, ಸಮುದಾಯಕ್ಕೆ ಆಗ್ತಾ ಇರುವಂತ ಲಾಸ್ ಏನು ಅಂತ ಕೇಳ್ತಾ ಇದ್ದೀವಿ.